ಶಾಲೆಯಲ್ಲಿ ತೀಟ್ಲೆ ಮಾಡಿದ ವಿದ್ಯಾರ್ಥಿಗೆ ಬಾಸುಂಡೆ ಬರುವ ತರ ಬಾರಿಸಿದ ಜಿಲ್ಲಾ ಉತ್ತಮ ಶಿಕ್ಷಕಿ. ಚಿಂತಾಮಣಿ:-ಶಾಲೆಯಲ್ಲಿ ವಿದ್ಯಾರ್ಥಿಯೊಬ್ಬ ತೀಟ್ಲೆ ಮಾಡುತ್ತಿದ್ದ ಎಂಬ ಕಾರಣಕ್ಕೆ ಕೆಂಪು ಬಣ್ಣದ ಬಾಸುಂಡೆ ಬರುವ ರೀತಿಯಲ್ಲಿ ಬೆನ್ನಿಗೆ ಹೊಡೆದಿರುವ ಘಟನೆ ತಾಲೂಕಿನ ಗೋಪಸಂದ್ರ ಸರ್ಕಾರಿ ಶಾಲೆಯಲ್ಲಿ ನಡೆದಿದೆ. ತಾಲೂಕಿನ ಹಂದಿಜೋಗಿಗಡ್ಡ ಗ್ರಾಮದ ಗುರುಪ್ರಸಾದ್ ಎಂಬ ಏಳನೇ ತರಗತಿ ವಿದ್ಯಾರ್ಥಿಗೆ ಗೋಪಸಂದ್ರ ಗ್ರಾಮದ ಸರ್ಕಾರಿ ಶಾಲಾ ಶಿಕ್ಷಕಿ ಪ್ರಮೀಳಾ ಎಂಬುವರು ಮನಬಂದಂತೆ ಬಾರಿಸಿದ್ದು, ಶಿಕ್ಷಕಿಯನ್ನು ಅಮಾನತು ಮಾಡುವಂತೆ ವಿದ್ಯಾರ್ಥಿಯ ಅಜ್ಜ ಒತ್ತಾಯಿಸಿದ್ದಾರೆ. ಪಾಠ ಓದಿಲ್ಲ ಅಂತ ಏಟು. ವಿದ್ಯಾರ್ಥಿ ಗುರುಪ್ರಸಾದ್ ಪುಸ್ತಕದಲ್ಲಿನ ಎರಡು ಸಾಲು ಪಾಠ ಓದಿಲ್ಲ ಅಂತೇಳಿ ಚೇಪೆ ಗಿಡದ ರೆಂಬೆ ಕಿತ್ತುಕೊಂಡು ಬಂದು ಮನಬಂದಂತೆ ನಮ್ಮ ಮೇಡಂ ಬಾರಿಸಿದ್ದಾರೆ ಎಂದು ವಿದ್ಯಾರ್ಥಿ ಗುರುಪ್ರಸಾದ್ ತನ್ನ ಅಳಲು ತೋಡಿಕೊಂಡಿದ್ದಾನೆ. ಏಟು ತಿಂದ ವಿದ್ಯಾರ್ಥಿ ಶಾಲೆಯಲ್ಲಿ ಪ್ರಮೀಳಾ ಮೇಡಂ ಇದ್ದರೆ ನಾನು ಶಾಲೆಗೆ ಹೋಗುವುದಿಲ್ಲ ಎಂದು ಹಠಮಾಡುತ್ತಿರುವುದಾಗಿ ತಿಳಿದು ಬಂದಿದೆ. ಶಿಕ್ಷಕಿ ಏನಂತಾರೆ? ಘಟನೆ ಕುರಿತು ಮಾತನಾಡಿದ ಶಿಕ್ಷಕಿ ಪ್ರಮೀಳಾ ರವರು, ವಿದ್ಯಾರ್ಥಿ ಗುರುಪ್ರಸಾದ್ ಶಾಲೆಯ ಕೆಲ ವಿದ್ಯಾರ್ಥಿಗಳ ಮೇಲೆ ರೌಡಿಸಂ ಮಾಡಿ ಶೌಚಾಲಯದ ಒಳಗೆ ಹಾಕಿ ಕೆಲ ವಿದ್ಯಾರ್ಥಿಗಳನ್ನು ಹೊಡೆಯುತ್ತಿರುವುದಾಗಿ ಕೆಲ ವಿದ್ಯಾರ್ಥಿಗಳ ಪೋಷಕರು ತಿಳಿಸಿದ್ದಾರೆ. ತಮಗೆ ದೂರು ನೀಡಿದ್ದು ಅಲ್ಲದೆ ಶಾಲೆಯ ಬಳಿ ಗಲಾಟೆ ಮಾಡುವುದಾಗಿ ಎಚ್ಚರಿಸಿದ್ದರು. ಆದ್ದರಿಂದ ಮಕ್ಕಳ ವಿದ್ಯಾರ್ಥಿಗಳನ್ನು ಹೊಡೆಯುತ್ತಿದ್ದ ವಿಚಾರ ಗುರುಪ್ರಸಾದ್ ಪೋಷಕರಿಗೆ ತಿಳಿಸಿ ಶಾಲೆಯ ಬಳಿ ಬರುವುದಕ್ಕೆ ಹೇಳಿದಾಗ ಅವರು, ನೀವು ಎರಡು ಹೊಡೆದು ಬುದ್ಧಿವಾದ ಹೇಳಿ ಮೇಡಂ, ನಮ್ಮ ಮಾತು ಆತ ಕೇಳುವುದಿಲ್ಲ ಎಂದು ತಿಳಿಸಿದ ಪರಿಣಾಮ ನಾನು ಹೊಡೆದೆ ಎಂದು ಶಿಕ್ಷಕಿ ತಪ್ಪೊಪ್ಪಿಕೊಂಡಿದ್ದಾರೆ. ಹೊಡೆದಿದ್ದು ತಪ್ಪು ಆಯಿತು, ಕ್ಷಮಿಸಿ. ಇನ್ನು ವಿದ್ಯಾರ್ಥಿಯನ್ನು ಮನಬಂದಂತೆ ತಳಿದ ಶಿಕ್ಷಕಿ ವಿದ್ಯಾರ್ಥಿಯ ಮನೆಗೆ ಹೋಗಿ ಪೋಷಕರಿಗೆ ಕ್ಷಮೆಯಾಚಿಸಿ, ಹೊಡೆದಿದ್ದು ತಪ್ಪು ಆಯಿತು, ಇನ್ನು ಮುಂದೆ ಹಂಗೆ ಹೊಡೆಯಲ್ಲ ಎಂದು ಕ್ಷಮೆಯಾಚಿಸಿ ಬಂದಿರುವುದಾಗಿ ತಿಳಿದು ಬಂದಿದೆ. ಘಟನೆ ಕುರಿತು ವಿದ್ಯಾರ್ಥಿ ಒಂದು ತರ ಮತ್ತು ಶಿಕ್ಷಕಿ ಒಂದು ತರ ಮಾಹಿತಿ ನೀಡುತ್ತಿರುವುದರಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಲಂಕುಷವಾಗಿ ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕಾಗಿದ್ದು, ಕಾನೂನುಬದ್ಧವಾಗಿ ಶಿಕ್ಷಕಿ ತಪ್ಪು ಮಾಡಿರುವುದರಿಂದ ಶಿಕ್ಷಕಿಗೆ ಶಿಕ್ಷೆಯಾಗಬೇಕೆಂಬುದು ಪ್ರಬುದ್ಧರ ಒತ್ತಾಯವಾಗಿದೆ.
ಹೆಸರು ಗುರುಪ್ರಸಾದ್ ಗುರುಪ್ರಸಾದ್ ಎಸ್ ಎ. ನಾನು ಹಿರಿಯ ಪ್ರಾಥಮಿಕ ಶಾಲೆ ಗೋಪಸಂದ್ರದಲ್ಲಿ ಓದುತ್ತಿದ್ದೇನೆ. ಪ್ರಮೀಳಾ ಮಿಸ್ ಅನ್ನೋರು ನನ್ನನ್ನ ಹೊಡೆದಿದ್ದಾರೆ. ಊರೊಳಗಡೆ ಹೋಗಬಾರದು, ಕೋಳಿಗಳು ಕೇಳ್ತೀನಿ ಅಂತ ಹೊಡೆದಿದ್ದಾರೆ. ನಾನು ಕೇಳಿಲ್ಲ, ಇನ್ನೊಬ್ಬನು ಕೇಳಿರೋದು. ಅದಕ್ಕೆ ಚೇಪೆ ಕೆಟ್ಟೆಯಲ್ಲಿ ಹೊಡೆದಿದ್ದಾರೆ.
ಯಾವ ಏ- ಏನ್ರಿ ಏನ್ರಲ್ಲಿ ಹೊಡೆದ್ರು?
ಚೇಪೆ.
ಏನಕ್ಕೋಸ್ಕರ ಹೊಡೆದಿದ್ದು?
ಒಂದ್ ಲೈನ್ ಓದ್ದಿರ ಇದ್ದಕ್ಕೆ.
ಹ್ಮ್ ಹ್ಮ್
ಮತ್ತೆ ಊರೊಳಗಡೆ ಹೋಗ್ತೀನಂತ ಎಲ್ಲ ಸುಳ್ ಸುಳ್ಳೆಲ್ಲ ಹೊಡೆದಿದ್ದಾರೆ.
ಹ್ಮ್ ಹ್ಮ್ ಮತ್ತೆ ಈಗ ಶಾಲೆಯಲ್ಲಿ?
ಮಾತಾಡ್ಬೇಡ, ಯಾರ್ ಶಾಲೆಯಲ್ಲಿ ಎಲ್ಲರಿಗೂ ಹೇಳ್ಕೊಟ್ಟಿದ್ದಾರೆ, ಯಾರು ಅವನ ಜೊತೆ ಮಾತಾಡಕ್ ಹೋಗ್ಬೇಡ್ರಿ, ಯಾರು ಅವನ್ನ ಮಾತಾಡಕ್ ಹೋಗ್ಬೇಡ್ರಿ, ಅವ್ನ್ ಮಾತಾಡಿದ್ರೆ ನೀವು ಮಾತಾಡ್ಬೇಡ್ರಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಯಾರು ನನ್ನ ಮಾತಾಡಕ್ಕೆ ಬರಲ್ಲ, ಮಾತಾಡಕ್ ಹೋದ್ರೆ ಏ ನೀನ್ ನನ್ ಮಾತಾಡಲ್ಲ ಮಿಸ್ ಹೇಳಿದ್ದಾರೆ ಅಂತ ಹೇಳ್ತಾ ಇದಾರೆ.
ಏನ್ ಟೀಚರ್ ಹೆಸರು?
ಪ್ರಮೀಳಾ ಮಿಸ್.
ಯಾವ ಸಬ್ಜೆಕ್ಟ್ ಬರ್ತಾರೆ?
ಇಂಗ್ಲಿಷ್.